ಏ ಹತ್ತನೇ ಸವಾಲ.
ನೀವು ಮಾತಾಡ್ಬೇಕಾರೆಲ್ಲ
ಏಯ್ ಏ ಮುನ್ನೂರ ಎಪ್ಪತ್ತು ಐತೆ ನೋಡ್ರಿ. ಹಲೋ ಸರ್, ಒಂದೇ ಸವಾಲ್ ರೀ. ಯಾವನೋ ದೇವೇಶ್ವರನ ಸರ ಗೌಡ ಮೊದಲಾದ ದಿಕ್ ದಿಕ್ಪಾಲಕರು ಕೇಶವ ಕೇಶವಾದಿಗಳನ್ನು ನಿನ್ನ ಅಂಗ ಅಂಗಗಳು. ಇದ ಬ್ರಹ್ಮಪುರಾಣ ಭಾಗ ಅಖಂಡ್ರಿ, ಇದ ಭಾಗಲ್ಲ ಅಖಂಡ ಒಂದೂರ ಎಪ್ಪತ್ತೆಂಟು ಪುಟ ಸಂಖ್ಯೆ. ಗಪ್. ಪಾರ್ವತಿ ಯಾವಳ ಹೆಸರು ಸರ್? ಯಾವಳು ಪ್ರಭು ಪರಮೇಶ್ವರ ಪ್ರಭಾಕ್ಷೇತ್ರದ ಮಹಿಮೆಯನ್ನು ಹೇಳಿರಿ. ಇದು ಸ್ಕಂದ ಮೂರು ರೀ, ಭಾಗ ಮುನ್ನೂರ ಹನ್ನೆರಡು ರೀ. ಸರ್ ಹತ್ತನೇ ಸವಾಲ್ ರೀ. ಯಾವಳು ಶಶಿಕಲೆ ಪದ್ಮಾವತಿ ಮಾಧವಿ ಈತನನ್ನು ಹೊರಗೆ ಅಟ್ಟಿರಿ. ಇದ ಬ್ರಹ್ಮವರ್ತ ಪುರಾಣ ದ್ವಿತೀಯ ಭಾಗ ಅಂದ್ರೆ ಎರಡನೇ ಭಾಗ ರೀ, ಪುಟ ಸಂಖ್ಯೆ ಒಂಬತ್ತು ರೀ. ಹಲೋ, ಎರಡನೇ ಸವಾಲ್ ರೀ. ಮರೀಚಿಯೇ ಯಾವಳು ಹಾ ಮರೀಚಿಯೇ ನಿನಗೆ ನಾನು ಹದಿನೆಂಟು ಪುರಾಣಗಳನ್ನು ಸಂಕ್ಷೇಪವಾಗಿ ವರ್ಣಿಸಿದ್ದೇನೆ. ಇದು ಬುಕ್ ನಾರದ ಕಂಡ್ರಿ, ಪುಟ ಸಂಖ್ಯೆ ನಾಲ್ಕುನೂರ ಐವತ್ತೇಳು.
ಹಲೋ, ಯಾವ ಕಲಾ ಪ್ರೇಮ ಬಂಧು ಬಾಂಧವರಲ್ಲಿ ಸವನಿ ಪ್ರಯತ್ನ ಹೆಂಗಪ್ಪ ಅಂತ ಕೇಳಿದ್ರ, ಸರ್ಜೋಡಿ ಕಲಾವಿದರಂತರು, ಜ್ಞಾನಿಗಳದಂತರು, ಪಂಡಿತರದಂತರು ಬಹಳ ಚಂದ ಮಾತಾಡಿದ್ರು.
ಹೆಂಗ್ರಿಪ್ಪ ಅದು? ಭಾಳ ವರ್ಣನೆ ಮಾಡಿ ಭಾಳ ಬಿರ್ಸಿಗೆ ಬಿದ್ದು ಇನ್ನ ಬ್ಯಾರೆ ಐತಂತ ಅಂದ್ರ ಮುಂದೆ ಅವನಕ್ಕಿಂತ ಹಿಂದಿಂದ ಹವಾ ಬ್ಯಾರೆ ಆಗತೈತಿ.
ಹೌದಿಲ್ಲ? ಏಯ್ ನಿಮಗ ನೀಗಲಾರ್ಕಾಗಿ ನೋಡಿಲಿ
ಹೊಸ ಗಾಳಿ ಕಾಣ್ತೈತಿ ಒಂದಿಟ್ಟ. ಎದುರು ಗಾಳಿಗೆ ನಿಂದ್ರು ಹಂಗ ಕಾಣಕತ್ತೈತಿ ನೋಡ್ ನನಗ.
ಆಂಗಲ್ ಡಾಂಕ್ ಅನ್ನಕ್ ಹೋಗ್ಬೇಡ್ರಿ.
ಹಾ ಹಾ ಹೌದು ಹೌದು.
ಹೌದಿಲ್ಲ? ಯಾಕಪ್ಪ ಅಂತ ಕೇಳಿದ್ರ, ಹೇಳಿದ ನಾವು ಏನ್ ಹೇಳಿದಪ್ಪ ಅಂತ ಕೇಳಿದ್ರೆ, ಲಕ್ಷ್ಮೀದೇವಿ ಅನುಗ್ರಹದಿಂದ ನೋಡಿಲಿ
ಹೆಂಗ್ರಿಪ್ಪ? ಏಳು ತತ್ವಗಳನ್ನು
ಏಳು ತತ್ವಗಳನ್ನು ತಯಾರು ಮಾಡಿಕೊಂಡು ಅಕ್ಕಿಂದ ಏನಾಗಿದಪ್ಪ ಅಂದ್ರೆ, ಆ ತತ್ವ ಏಳು ತತ್ವದಿಂದ ಒಂದು ಅಂಡ ತಯಾರು ಮಾಡಿ ಆ ಅಂಡದೊಳಗೆ ನೋಡಿ ಬ್ರಹ್ಮಾಂಡವನ್ನು ಬೆಳೆದು ಆ ಒಡೆದು ನೋಡಿದಾಗ ಆ ಮೂವತ್ಮೂರು ಕೋಟಿ ದೈತ್ರು, ಅರವತ್ತಾರು ಕೋಟಿ ದೈತ್ರು, ನಾವು ಕೋಟಿ ಸಿದ್ರು ಎಲ್ಲಾರು ಅದ್ರೊಳಗೆ ಇದ್ರು. ನಮ್ಮ ಅವ್ವನಿಂದ ತಯಾರಾದಂತ ಬ್ರಹ್ಮಾಂಡ ಅಂತ ಹೇಳಿದ್ದಾರ.
ಇವ್ರು ಏನಂತಾರ ಗುರ್ತೈತನ?
ಇದಕ್ಕೆ ಏನಂತಾನೆ ಗುರ್ತೈತಿ ನಾವ?
ಏನಂತಾನು?
ನಮ್ಮದೊಂದು ಸ್ಟೇ ಇದೆ ಅಂತ.
ಗಂಡದಾನ ಕೀಗಿ ಅಂತ.
ಏಯ್
ಮತ್ ನೀವು ಬ್ರಹ್ಮನ ಹುಟ್ಟಸಾತಿರಲ್ಲ, ಬ್ರಹ್ಮ ಏನು ಮತ್
ನೀವು ಬ್ರಹ್ಮನ ನೋಡಿಲಿ, ಈ ಬ್ರಹ್ಮನಿಂದ ಸೃಷ್ಟಿ ಮಾಡತ್ತಿಲ್ಲ. ಬ್ರಹ್ಮ ಬ್ರಹ್ಮ ಯಾರ ಮಗ, ಯಾರಿಂದ ಹುಟ್ಟದ, ಹೆಂಗ ಹುಟ್ಟದ, ಅದನ್ನೆಲ್ಲ ನಾನು ಹೇಳ್ತೇನೆ.
ಮತ್ ನಾವೇನ್ ಹಾಡಕ್ ಬಂದ ಹೆಂಗಾತ್? ಇಬ್ರು ಕುಡ್ಸಾಲ ಮಾಡ್ದಂಗಾತ್ಲ.
ನೀನು ಕುಡ್ಸಲ ಬಂದಂಗ ಆತ್ಲ. ನಮ್ಮ ಅವ್ವನ ಮಗ ಅವ ಗಣಪತಿ, ನಮ್ಮ ಅವ್ವನ ಮಗ.
ಮತ್ ಹಿಂಗ ಅಂದ್ರೆ ಎಲ್ಲಿ ಬರಾವದಿನಿ ಪಾಪ ಒಳಗ?
ಹಾ
ಹಾ ಹಾ
ಹೌದಿಲ್ಲ? ನೀ ಕೂಡ್ಸಾಲ ನೀ ಮಾಡಿದಾಗ ನಾ ಮಾಡಿದ, ನಾ ಮಾಡಿದಾಗ ನೀ ಮಾಡಿದ ಅನ್ನೋದಲ್ಲ.
ಹೌದು ಹೌದು.
ಅದಕ್ಕ ಯಾಕಪ್ಪ ಅಂತ ಕೇಳಿದ್ರೆ ನಿನ್ನ ಏನು ಕೇಳಿನೋ, ನಿಮ್ಮ ಅಪ್ಪ ಹೆಂಗ ಸೃಷ್ಟಿ ಮಾಡಿದ, ಸ್ಥಿತಿ ಮಾಡಿದ, ಲಯ ಮಾಡಿದ ಅನ್ನೋ ಅಂತ ಮಾತ್ರ ಬರ್ಲಿ ಅಂತ ಹೇಳ್ತಾನ ನಿನಗ.
ಹೌದು ಹೌದು.
ಹೌದಿಲ್ಲ?
ಹಾ ಹಾ.
ನಾ ನೋಡಿಲಿ ನಿಂದು ಇವತ್ತು ಬೆಳಸಾಲ ಇಲ್ಲಿ.
ಬೆಳಸಾಲ ಐತ್ಲ.
ಹೌದಿಲ್ಲ?
ಮುಂದೆ ಬಂದು ನಾವು ಕುಡ್ದು ಹುಡ್ದು.
ಬೆಳಸಾಲ ಹೊಳೆ ಮಾಡಿ ಮಾಡಾಕತ್ತದ, ನೀ ಹೊಳೆ ಮಾಡೋಂಗಿಲ್ಲ.
ಹೌದು ಹೌದು.
ಹೊಳೆ ಮಾಡ್ರಿ ಬೀಜ ಸರಿ ನಾಟಂಗಿಲ್ಲ.
ನಾಟಂಗಿಲ್ಲ. ನಾಟ್ರು ನಾಳೆ ಎಡಿ ಕುಂಟ ಬ್ಯಾಕೋಲ್ ಕಟ್ಟಿ ಬೀಳಂಗಿಲ್ಲ ಅದು.
ಹಾ, ಅದಕ್ಕೆ ಯಾಕಪ್ಪ ಅಂತ ಕೇಳಿದ್ರ ನಾವು ನೋಡಿ ಸೃಷ್ಟಿನೂ ಮಾಡಿದ್ವು, ಏನ ಈ ಬ್ರಹ್ಮಾಂಡ ತಯಾರು ಮಾಡಿದ್ವು.
ಹೆಂಗ? ಹೌದು ಹೌದು.
ಹೌದಿಲ್ಲ?
ಹಾ ಹಾ.
ಈ ಬ್ರಹ್ಮಾಂಡ ನಿಮ್ಮ ಅಪ್ಪನಿಂದ ಹೆಂಗ ಹುಟ್ಟಿದ್ದೆ ಅಂದ್ರೆ ಅದನ್ನು ಹೇಳಲಿಲ್ಲ ನೀ.
ಅದನ್ನ ಹೇಳಿದ್ಲ ಮಾತು ಹೊಳ್ಳಿ ತೊಗೊಂಬಂದು ಎಲ್ಲಿ ಗುರ್ತತೇನ?
ಹಾ,
ನೀರಿನೊಳಗ ಅವ್ರ ಬ್ರಹ್ಮ ಹೀರ್ಯಾ ಬಿಟ್ಟಂತ ಯಾಕೆ ಅಲ್ಲೇ ನಿಮ್ಮ.
ಅಲ್ಲ, ನೀರು ಅನ್ನುವಂಥದ್ದು ಹೆಣ್ಣ, ಈ ಭೂಮಿ ಅನ್ನುವಂಥದ್ದು ಹೆಣ್ಣ.
ಹೌದು ಹೌದು.
ಹೌದಿಲ್ಲ?
ಹಾ ಹಾ.
ಇಲ್ಲಿ ನೋಡಿ ಕಾಣ್ತಕ್ಕಂಥ ಜಗ ಎಲ್ಲ ಹೆಣ್ಣದ.
ಹೆಣ್ಣು ಅದರಿಪ್ಪ.
ನಿಮ್ಮ ಅಪ್ಪ ವೀರ್ಯ ಬಿಡ್ಬೇಕಾದ್ರೆ ನೀರಿನೊಳಗೆ ಯಾಕೆ ಬಿಟ್ಟ? ಅಲ್ಲಿ ಏನೇ ತಂತದ?
ಮತ್ತೆ ಎಲ್ಲಿ ಅವು ಗಂಡನು ಅಂತ ಮೆಟ್ಟ ಇರಾಕಲು ಏನು ಅಲ್ಲೇ ನಮ್ಮೊಳಗೆ ಬಿಡುವಂಥದ್ದು ನಿಮಗೇನು ಕೊಳೆಂ ಬಂದಿತ್ತು?
ಹಾ, ಎಲ್ರು ನಿಮ್ ನಿಮ್ಮ ಒಳಗ ನೀವು ಬಿಟ್ಕೊಂಡು ಯೂರಿಯಾ ಯೂರಿಯಾ ಅಂದಿಲ್ಲ, ಯೂರಿಯಾ ನಿಮ್ ನಿಮ್ಮ ಒಳಗ ಬಿಟ್ಕೊಂಡ್ಕಾರ ಸೃಷ್ಟಿ ಮಾಡ್ಬೇಕಾಗಿತ್ತು.
ಅಲ್ಲೇ ನಿಲ್ತತ್ತಿ ಮತ್ತು ಕೂಡ್ ಸಾಲ ಮಾಡ್ರಿ ಅವ್ರು ಯಾಕಾಡಿ ಮೋತ್ಯಾಗ್ರ ಓದಾತಿರಿ ಅಂತದನ್ನ.
ಹಾ, ಹೌದಿಲ್ಲ?
ಹಾ ಹಾ.
ನೀರು ಅನ್ನುವಂಥದ್ದು ಹೆಣ್ಣ.
ಹೌದು ಹೌದು.
ಹೌದಿಲ್ಲ? ಈ ಭೂಮಿ ಅನ್ನುವಂಥದ್ದು ಹೆಣ್ಣ.
ಹೆಣ್ ಹೆಣ್ರಿಪ್ಪ.
ಹೌದಿಲ್ಲ? ಕಣ್ಣಿಗೆ ಕಾಣುವಂತ ವಸ್ತುಗಳೆಲ್ಲ ಹೆಣ್ಣಾಗಿ ಹುಟ್ಟಿದಾವ. ಅದಕ್ಕೆ ನಿಮ್ಮ ಅಪ್ಪ ಯೂರಿಯಾ ಬಿಡ್ಬೇಕಾದ್ರೆ ಯಾವಂಗ ಬಿಟ್ಟಿದ್ದ? ಅದು ನೀರಿನೊಳಗೆ ಯಾಕೆ ಬಿಟ್ಟಿ?
ಅದು ನಮ್ಮ ಸ್ಟೇ ಐತ್ ನಿಮ್ಮ ಪದಕ್ಕ.
ಹಾ, ನಿಮ್ಮ ಸ್ಟೇ ಐತಿ.
ಹೌದು ಹೌದು.
ನೀರು ಅಂದ್ರೆ ಹೆಣ್ಣ, ಹಿಂಗ ಸ್ಟೇ ಐತಿ ನಮ್ಮದಲ್ಲಿ.
ಹಾ ಹಾ. ಹೌದು ಹೌದ್ರಿಪ್ಪ.
ಹೌದಿಲ್ಲ?
ಹಾ ಹಾ.
ಅದಕ್ಕೆ ಇವತ್ತಿನ ದಿವಸ ಸರ್ಜೋಡಿ ಕಲಾವಿದ್ರು ಶನಿವಾರದಾರ ಭಾಳ ಒಳ್ಳೆಯವ್ರದಾರ.
ಭಾಳ ಒಳ್ಳೆಯವ್ರದಾರ. ಹಾ ಹಾ.
ಹೌದಿಲ್ಲ?
ಹೌದು ಹೌದು.
ಅದಕ್ಕೆ ಯಾಕಪ್ಪ ಅಂತ ಕೇಳಿದ್ರೆ ನೋಡಿಲಿ.
ಮಾಸ್ತರ, ಈಗ ಹೆಂಗಾಗೈತಿ ಗುರ್ತತೇನ?
ಹಾ
ಈಗ ನಾವು ಅಂಡು ಹುಟ್ಟಿಸಿದು ತಾವು ಅಂಡು ಹುಟ್ಟಿದ್ವು ಅಂತ ಹೇಳಿ ಕಸ ಮಾತಿನೊಳಗೆ ರಾಯಪ್ಪ ಮಾಸ್ತರ್ ಹೇಳಿದಾನ.
ಹಾ
ಆದಿ ಅನಾದಿ ಒಳಗೆ ಈಗ ಏನಾಗಿತ್ತಪ್ಪ ಅಂದ್ರೆ ನಮ್ಮ ದೇವತೆಗಳ ಆದಿ ಅನಾದಿ ಒಳಗೆ ಇಟ್ಟುಕೊಂಡು ಈಗ ಸದ್ಯ ಮೆಟ್ಟಿಗೆ ವೇದಗಳನ್ನು ತಯಾರು ಮಾಡಿ ಜಗತ್ತಕ್ಕೆ ಉದ್ಧಾರ ಆಗುವಂಥ ಕೀರ್ತಿ ನಮ್ಮವು ಮಾಡ್ಯಾಳು.
ಹಾ ಹಾ
ಸರಸ್ವತಿ ಪ್ರತಿಯೊಂದು ಊರೊಳಗ ಸಾಲಿ ಒಳಗ ಸರಸ್ವತಿ ವಿದ್ಯೆ ಕಲಿತ ಸಣ್ಣ ಮಕ್ಕಳೆಂದು ಹಿಡ್ಕೊಂಡು ದೊಡ್ಡವ್ರ ವಿದ್ಯೆ ಬುದ್ಧಿ ಕೊಡುವಂಥ ಶಕ್ತಿ ಸದ್ಯ ಮೆಟ್ಟಿಗೆ ನಮ್ಮ ಸರಸ್ವತ ದೇವಿದಿಂದ ನಡೆದತಿ ಅಂತಕ್ಕಂಥ ಮಾತು ನಮ್ಮ ಪದ ಹಾಡಿದಾಗೈತಿ.
ಅರ್ಲಿ ಹಾ ಹಾ
ಇದನ್ನ ಮುರಿದ ಕಾಸ.
ಅದಕ್ಕ ನಿಮ್ಮವ್ರು ಯಾರು ಈ ಕಲಿಯುಗದೊಳಗಾಗಲಿ, ಹಿಂದೆ ದೇವಾನ ದೇವತೆಗಳಿಗೆ ಆಗ್ಲಿ, ಹೌದಿಲ್ಲ?
ಹೌದು ಹೌದು. ಹಾ ಹಾ.
ಯಾರ ಸ ಆದಿ ಒಳಗ ಅನಾದಿ ಒಳಗ ಏನಾರು ನಿಮ್ಮವ್ರು ಯಾರಿಗಾರ ವಿದ್ಯೆ ಬುದ್ಧಿ ಕೊಟ್ರ?
ಮತ್ತೆ ಮುರಿದ ಹಾಡ್ಬೇಕಾಕತ್ಲ.
ಹಾ,
ಅವ್ರ ಗಂಡಸರು ಎಷ್ಟು ಮಂದಿ ಉಪಕಾರ ಮಾಡಿದ್ರು
ನಾ ಇನ್ನೊಂದು ಕೇಳಿ ಹೋಗಿದ್ದೀನಿ ನಿನ್ನ, ಅದಕ್ಕೆ ನಿನ್ನ ಉತ್ತರ ಏನಪ್ಪಾ ಅಂತ ಕೇಳಿದ್ರೆ ದೊಡ್ಡ ಎದುರಾಗಂತ ಕೇಳಿನ.
ಏನ್ ಅವ್ರ ನಾವು ಇನ್ನೊಂದು ಪಾಳಕ್ಕೆ ಹೇಳ್ತು, ಏ ಇನ್ನೊಂದು ಪಾಳೆ ಕಾಲ ಕೆಟ್ಟದಿದ್ರು ಹೇಳಕ ಕರ್ಸ್ಯಾರು
ಇನ್ನೊಂದು ಪಳೆಕಲ್ಲ ಅಲ್ಲಿ ಗಂಡಸೂರಿ ನೋಡಿಲಿ ಎಂದು ಬರಂಗಿಲ್ಲ. ಹೆಣ್ಮಕ್ಳಿಗೆ ನೀವು ಕೆಲಸ ನೀವು ಗಂಡಸೂರು ಮಾಡಾಕ ಅಡ್ಡಾಡ್ತಾರಂದ್ರೆ ಎಷ್ಟು ಶನಿಯಾರ ಇದ್ದೀರಿ ನೀವು.
ಆಗುದಿಲ್ಲ ಆಗುದಿಲ್ಲ.
ಹೌದಲ್ಲ?
ಹೌದು ಹೌದು.
ಅದಕ್ಕೆ ನಮ್ಮ ಅವ್ವ ನೋಡಿಲಿ ದೊಡ್ಡ ಆಕೆ ಯಾರಿಗೆ ದೊಡ್ಡ ಆಕೆ ಅಂದಾರು?
ದೊಡ್ಡ ಹಾಕಿಲ್ಲ.
ಜಗತ್ತಿಗೆ ದೊಡ್ಡ ಆಕೆ ಇದ್ದಾಳ ಆಕೆ.
ಹೌದು ಹೌದು.
ಹೌದಲ್ಲ?
ಹಾ, ಎಲ್ಲಿ ತರ್ತೀರೋ ನೀವು ಅದ್ರ ಮಾತ?
ನಿಮ್ಮವ್ರು ದೊಡ್ಡವ್ರದಾರು. ಆ ಶಬ್ದ ನಿಮಗ್ ಬರಂಗಿಲ್ಲ.
ಬರಂಗಿಲ್ಲ ಬರಂಗಿಲ್ಲ.
ಗಂಡಸರು ಯಾರಿಗಾರ ಬಂದೈತಿ? ಬಂದೇ ಇಲ್ಲ.
ಬಂದೆಲ್ಲ ಬಂದೆಲ್ರಿಪ್ಪ.
ದೊಡ್ಡವ್ರಂತ ಯಾರಿಗೆ ಅಂತಾರೋ? ಹೆಣ್ಮಕ್ಳಿಗೆ ಅಂತಾರ.
ಹೌದು ಹೌದು.
ಇದ ಒಂದ ನನ್ನ ಜಗಳ ನೀನು ಕೂಡ.
ಇಲ್ಲ ನಿಮ್ಮ ಆಕಿಗೆ ಎಂದೆಲ್ಲ ನಮ್ಮವಾಗ ಇಂಥವ್ ಇದಕ್ಕ ಅಂದಾರ ಅಂತ ತಗೊಂಬಂದ್ಬಿಡ್ರು.
ಹಾ, ನಿಮ್ಮಾಕಿಗೂ ಅಂದಾರು, ನಮ್ಮಗೂ ನಮ್ಮಗೂ ಇಂಥವಾಗ ಅಂದಾರ ನೋಡ, ತಗೊಂಡ್ ಬಾ ನೋಡೋಣ ಅದನ್ನ.
ತರ್ತಾನೆ ನಿಮಗೆ ನೋಡು. ಭಾಳಷ್ಟೇ ಮಾತು.
ಡೂಪ್ಲಿಕೇಟ್ ಡಾವ್ ಮಾಡಾಕತ್ತಿ, ಡೂಪ್ಲಿಕೇಟ್ ಡಾವ.
ಹೌದು ಹೌದು. ನಾವು ಮಾತಾಡೋದು ಏನಾಗತ್ತೈತಿ ಅಂದ್ರೆ ಅವಾಗ ಕಿವ್ಯಾಗ ಏನೋ ಒಂದು ಬಿಟ್ಟಂಗ ಆಗತೈತಿ ಅಂತ.
ಹಾ, ಏ ಕಿವ್ಯಾಗ ಬಿಟ್ಟಂಗ ಅಲ್ಲ, ನೀ ದೊಡ್ಡವಂತಿದ್ರು ತಗೊಂಡ ಬಂದ್ಬಿಡಿ, ಇದ್ರಾಗ ನಮ್ಮ ಅಪ್ಪ ದೊಡ್ಡವ ಅಂತೇಳಿ.
ಹೌದು ಹೌದು.
ಏನ್ ಅದಕ್ಕೇನ್ ನೋಡಿಲಿ ಮುಲಾಜನ ಇಲ್ಲ.
ಎಲ್ಲೆಲ್ರಿಪ್ಪ
ಹಾ, ನಮ್ಮವ್ ನೋಡಿಲಿ ದೊಡ್ಡಾಕಿ ಆದಾಗ ನಾ ದೊಡ್ಡಾಕಿ ನಾತನ.
ಅನ್ನಾಕತ್ತೂರ್ಲ.
ಹಾ, ನೀ ಏನು ನೋಡಿ ನಿಮ್ಮ ಅಪ್ಪಗೆ ದೊಡ್ಡವನ್ನಾತಿ?
ಹೌದು ಹೌದು. ಅದ ಒಣ್ಣೆ.
ಇಲ್ಲೇ ಒಂದಾದ ಇಲ್ರ ಗಂಡಸರು ನೋಡಿಲಿ ದೊಡ್ಡವರಾಗಿ ಉಳಿಸಬೇಕಾದ್ರೆ ಗಂಡಸರು ಮರ್ಯಾದೆ ಉಳಿಸ್ಬೇಕಂದಿ ನಮ್ಮ ಅಪ್ಪ ಹಿಂಗ ದೊಡ್ಡವ ಅದಾನ, ಇದು ಹಿಂಗ ಇದಕ್ಕಾಗಿ ದೊಡ್ಡವ ಅಂದ್ರ ಅಂತ ಹೇಳ.
ಹೌದು ಹೌದು.
ನಮ್ಮವ್ ನೋಡಿಲಿ ಒಂದ್ ವರ್ಷ ಅಲ್ಲ ಎರಡು ವರ್ಷ ಅಲ್ಲ ನೋಡಿಲಿ ಪಾರ್ವತ ದೇವಿ ಐದು ವರ್ಷ ನಿಂತಿದ್ದಳ.
ಹೌದು ಹೌದು.
ಐದು ವರ್ಷ ನೋಡಿ ಐದು ವರ್ಷದ ಮೀರಿದಾಗ ದೊಡ್ಡಾಕಿ ಆದಳು, ಅವಾಗ ದೊಡ್ಡಾಕಿ ಅಂತ ಅಂದ್ಬಿಟ್ರ ಅವಾಗ.
ಆಗಿಂದ ಹಿಡಿದು ಇಲ್ಲಿ ತಕಾರ ಹಾಕಿ ದೊಡ್ಡ ಹಾಕ್ಯಪ್ಪ ಅಂತಾರ.
ಈಗ ನಮ್ಮ ಹೆಣ್ಮಕ್ಳಾಗತ್ತಾರ ಎಟ್ಟಕ್ಕ ಹನ್ನೆರಡು ವರ್ಷಕ್ಕೆ ಹನ್ನೊಂದು ವರ್ಷ ಹನ್ನೊಂದು ವರ್ಷ ಮೀರಿದ ಮೇಲೆ ದೊಡ್ಡ ಆಕಿ ಅನಿಸ್ಕೊಳತ್ತಾಳ.
ಹೌದು ಹೌದು.
ಹಂಗ ನಿಮ್ಮ ಅಪ್ಪ ಯಾವಾಗ ದೊಡ್ಡವ ಅನಿಸ್ಕೊಂಡ ಬೇಕಲ್ಲ ಅದಕ್ಕ?
ಬೇಕಲ್ಲ ಬೇಕ.
ಹೌದು.
ಹೌದು ಹೌದು.
ಅದಕ್ಕೆ ನೋಡಿ ದೊಡ್ಡವ ಅನಿಸ್ಕೊಂಡ ಅಂದ್ರೆ ನೀ ಹೆಣ್ಣಿನಕ್ಕಿಂತ ನಿಮ್ಮ ಅಪ್ಪ ದೊಡ್ಡವ.
ದೊಡ್ಡವಲ್ಲ.
ಹೌದಲ್ಲ? ಈಗ ನೋಡಿ ಗಂಡು ಗಂಡಸರು ಅನಿಸೋಕ್ಕಿಂತ ನಮ್ಮ ಅವುಗಳ ದೊಡ್ಡಾಕಿ ಅನಿಸ್ಕೊಂಡರು ನಿಮ್ಮ ಅಪ್ಪಗಳ ತಳಗ.
ಹೌದು ಹೌದು. ತಳಗಲ್ಲ.
ಇದು ನನ್ನ ಇತಿಹಾಸ.
ಹೌದು ಹೌದು.
ಇತ್ತು ಹೇಳ, ಇರ್ಲಿಲ್ಲ ಅಂದ್ರೆ ಅದನ್ನೇ ಏನ್ ಹೇಳ್ಕೊತಿರೋಣ ಕುಂತಾರಿ ಮತ್ತ.
ನೋಡೋನು ಗಂಡ ಬೆಳ್ಸಾಕ್ ಬಂದಾನ ಅಂದ ಕೂಡಲೇ ಗಂಡಸೂರ್ ಮಾನ ಉಳಿಸ್ಬೇಕಾರೆ ಹೇಳ್ತಾನ.
ಹಾ, ಅದಕ್ಕೆ ನೋಡಿ ತಾಯಿ ಅನ್ನುವಂತಕ್ಕೆ ದೊಡ್ಡಕ್ಕಿದಾಳ, ಮಗಳನ್ನಂತಕ್ಕೆ ದೊಡ್ಡಕ್ಕಿದಾಳ.
ಹೌದು ಹೌದು. ಹೌದು ಹೌದು. ಎಲ್ಲಾರು ದೊಡ್ಡವ್ರದಾರ ಹೆಣ್ಣು ಮಕ್ಕಳ.
ಹೌದಲ್ಲ? ಅದಕ್ಕೆ ಇವತ್ತಿನ ದಿವಸ ಹೆಣ್ಣು ಮಕ್ಕಳು ದೊಡ್ಡವರಾಗಿ ಹುಟ್ಟಿ ಬಂದಾರ.
ಹಾ ಹಾ.
ಹೌದಲ್ಲ? ಅದಕ್ಕೆ ಸಣ್ಣವ್ರನ್ನ ಮಾಡ್ತೀವಿ ಅಂತ ದೊಡ್ಡವ್ರ ಮಾಡ್ತೀವಿ, ಗಂಡಸರು ನಿಂತ ಬಿಟ್ಟು ಕೊಟ್ಟದ. ಅದಕ್ಕೆ ನೋಡೋಣ ಸರ್ಜೋಡಿ ಕಲಾವಿದ್ರು ಏನು ಉತ್ತರ ಹೇಳ್ತಾರೆ ನೋಡೋಣ ಇದಕ್ಕೆ.
ಹೌದು ಹೌದು.
ಅದಕ್ಕೆ ಒಂದು ಘರ್ಷಣೆ ಕೇಳೋಣ.
ಕೇಳ್ರಿಪ್ಪ.
ಹೌದಲ್ಲ?
ಹಾ ಹಾ.
ಅದಕ್ಕೆ ಇವತ್ತಿನ ದಿವಸ ಘರ್ಷಣೆ ಹೆಂಗಪ್ಪ ಅಂತ ಕೇಳಿರ್ತಮ್ಮ.
ಹೆಂಗ್ರಿಪ್ಪ? ಹಾ ಹಾ.
ಹೌದಲ್ಲ? ಇವತ್ತು ನಾವು ನೋಡಿ ಬಾಳು ಮಾಮನ ಜಾತ್ರೆ ಮಾಡಕತ್ತುವ.
ಮಾಡಾಕತ್ತುರ್ಲ.
ಹೌದಲ್ಲ?
ಹೌದು ಹೌದು.
ಹಂಗ ಹಿಂದ ನೋಡ್ಲಿ ಜಾತ್ರೆ ಸಮಯದೊಳಗ ಕೃಷ್ಣನ್ ಕಂಡುದಾರ.
ಜಾತ್ರೆ ಮಾಡುತ್ನಾಗ ಕೃಷ್ಣನ್ ಕಂಡುದಾರ.
ಹಾ, ಜಾತ್ರೆ ನೋಡಿ ಜಾತ್ರೆ ಒಳಗ ನೋಡ್ಲಿ ಕೃಷ್ಣನ್ ಕಂಡದಾರ.
ಹೌದು ಹೌದು.
ಕೃಷ್ಣಗ್ ನೋಡ್ಲಿ ಯಾವ್ಯಾವ ತರದ ಅಡಿಗೆ ತಂದಿದ್ರು.
ನಿವಾದಿಗೆ.
ಆ ಕೃಷ್ಣ ದೇವ್ರಗಳ
ಯಾವ್ಯಾವ ತರದ ಅಡಿಗೆ ತಂದಿದ್ರು
ನಿವಾದಿ ಭಕ್ತರಿದ್ದ.
ಈಗ ನೋಡಿ ಮಕ್ಕಳಿಗೆ ಒಳಗೆ ನೋಡಿ ಒಬ್ರು ಶಾವಿಗೆ ಪಾಯಸ ಮಾಡಿಕೊಂಡು ಬಂದಾರ, ಒಬ್ರು ನೋಡಿ ಬ್ಯಾಳಿ ಹುಗ್ಗಿ ಮಾಡ್ಕೊಂಡ್ ಬಂದಾರ, ಒಬ್ರ ಸಸ್ಕದ ಹುಗ್ಗಿ ಮಾಡ್ಯಾರ, ಒಬ್ರು ರೌತ್ ಮಾಡ್ಯಾರ.
ಹೌದು ಹೌದು.
ಹೌದಲ್ಲ?
ಹಾ ಹಾ.
ಒಬ್ರು ನೋಡಿಲಿ ಏನೇನು ಅವ್ರಿಗೆ ಎಂತಾದ ದೇವ್ರಿಗೆ ಎಂತ ಅಡಿ ಮಾಡ್ಬೇಕು ನಾವಂತ ಯಾರ್ಯಾರಿಗೆ ಅನಿಸೈತ್ಲ ಅಂತ ಹೇಳಿದ್ದಂದರು. ಹಂಗ ಹಿಂದೆ ಯಾವ್ಯಾವ ನಿವಾದಿ ತಗೊಂಡ್ ಬಂದಿದ್ರ ಅಲ್ಲಿ.
ಕೃಷ್ಣಗೆ ಯಾರ್ಯಾರು ಅಂತಂತ ನಿವಾದಿ ತಂದಿದ್ರು.
ಹಾ
ಹೌದು ಹೌದು.
ಹೌದಲ್ಲ? ಅದಕ್ಕೆ ಸರ್ಜೋಡಿ ಕಲಾವಿದ್ರು ಬಹಳಷ್ಟು ನೋಡೋಣ.
ಬಂದ್ರೆ ಹೇಳಿ, ಬರ್ಲಿಲ್ಲ ಅಂದ್ರೆ ನಮ್ಮನೆ ಕೇಳಿ.
ಯಾಕಪ್ಪ ಅಂತ ಕೇಳಿದ್ರೆ ಇನ್ನ ಟೈಮ್ ಭಾಳ ಅದ.
ಹೌದು ಹೌದ್ರಿಪ್ಪ.
ಹೌದಲ್ಲ? ಯಾಕಪ್ಪ ಅಂತ ಕೇಳಿದ್ರೆ ಸವಾಲು ಭಾಳ ಅದಾವ. ಅದಕ್ಕೆ ನೋಡೋಣ ಇವತ್ತಿನ ದಿವಸ ಸರ್ಜೋಡಿ ಕಲಾವಿದ್ರು ಹೆಂಗೆ ಹೆಂಗ ಬರ್ತಾರೆ, ಹೆಂಗೆ ಹೆಂಗೆ ಕುಣಿತಾರೆ ನೋಡೋಣ ಅನ್ನುವಂತ ಮಾತನ್ನ ಇಟ್ಕೊಂಡ ಅದಕ್ಕೆ ಇನ್ಯಾನ್ ನೋಡಿ ಚಾಲನ್ ಕರ ಸಕ್ಕಣಂತ್ರಿ ಚಾಚ್ಕೊಂಡು ಮುಂದಿನ ಸಂಜೆಗೆ ಮತ್ತೆ ಹೆಂಗೆ ಹೆಂಗೆ ಬರುತ್ತೆ ಹೆಂಗೆ ಹೆಂಗೆ ಮಾತಾಡೋಣ.
ಹಾ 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 ಹಾ. ಅವರೊಂದು ಘರ್ಷಣೆ ಕೇಳಿದ್ರು ನೋಡ್ರಿ ನಮ್ಮನ್ನ.
ಘರ್ಷಣೆ
ಪಾರ್ವತಿ ತಪಸ್ಸು ಮಾಡ
ಪಾರ್ವತಿ ನೋಡಿ ತಪಸ್ಸು ಮಾಡ್ಬೇಕು ಮಾಡ್ಬೇಕಾದ್ರ ಏನು ಬೆಟ್ಟದೊಳಗೆ ಮಾಡಿದ್ರು ಏನು ಶಿಖರದೊಳಗೆ ಮಾಡಿದ್ರು?
ಏನು ಪರ್ವತದೊಳಗೆ ಮಾಡಿದ್ರು?
ಹಾ ಕೇಳಿದ್ರ ಅವ್ರು ನಮ್ಮನ್ನ.
ಹೌದು ಹೌದು.
ಹೌದಲ್ಲ?
ಹಾ ಹಾ.
ಅದಕ್ಕೆ ನಮಗ ತಿಳಿದಷ್ಟು ಮಟ್ಟಿಗೆ ಪುರಾಣದೊಳಗೆ ಇದ್ದಷ್ಟು ಮಟ್ಟಿಗೆ ಗುರುಗಳಿಗೆ ತೋರಿಸಿದು. ಹೌದಲ್ಲ?
ಹಾ ಹಾ.
ಅದ ಮುಚ್ಚಿರಿ ಅದು.
ಆಯ್ತು. ಇದ ಅವ್ರು ಕೇಳಿದಂಥ ಘರ್ಷಣೆ ಹೆಂಗೈತ್ರಿಪ್ಪ ಅಂತ ಕೇಳಿದ್ರೆ, ಹನ್ನೆರಡನೆಯ ದಿನ ಮಗುವಿಗೆ ಪಾರ್ವತಿ ಎಂದು ಹೆಸರಿಟ್ಟರು. ಆರನೇ ತಿಂಗಳಲ್ಲಿ ಅನ್ನಪ್ರಸಾರ, ಏಳನೇ ತಿಂಗಳಲ್ಲಿ ನಿಷ್ಠ ಕರ್ಮಗಳನ್ನು ಕರ್ಮವಾಗಿ ಮಾಡಿದರು. ಪಾರ್ವತಿಯ ದಿನ ದಿನಕ್ಕೆ ಶುಕ್ಲ ಪಕ್ಷಂತೆ ಚಂದ್ರನಂತೆ ಸರ್ವಾಂಗ ಸುಂದರಿಯಾಗಿ ಬೆಳೆಯತೊಡಗಿದಳು. ಹಾಗೆ ಐದು ವರ್ಷವಿದ್ದಾಗ ಪಾರ್ವತಿಯು ಶಿವನನ್ನು ಕುರಿತು ತಪಸ್ಸು ಮಾಡಲು ಇಚ್ಛಿಸಿ ಅರಣ್ಯಕ್ಕೆ ತೆರಳಿ ತಪಸ್ಸಿಗಾಗಿ ತೆರಳಲು ನಿರ್ಧರಿಸಿದಳು. ಇದನ್ನು ಇದನ್ನು ಕೇಳಿ ತಂದೆ ತಾಯಿಗಳಿಬ್ಬರೂ ದುಃಖಿತರಾದರು. ಮೇನಕೆಯು ಪ್ರೀತಿಯಿಂದ ಉಮಾ ಎಂದು ಪ್ರೀತಿಯನ್ನು ಪುತ್ರಿಯನ್ನು ತಡೆದಾಗ ಆ ಪ್ರಣವ ಸ್ವರೂಪವಾದ ಉಮಾ ಎಂಬ ಉಚ್ಚಾರದಿಂದಲೇ ಪಾರ್ವತಿಯ ಉಮಾ ಎಂಬ ಹೆಸರನ್ನು ಪಡೆದಳು. ಉಮಾ ಎಂದರೆ ಮಗು, ಬೇಡಮ್ಮ ಎಂದರ್ಥ. ಇಲ್ಲಿಗೆ ಸ್ಕಂದ ಪುರಾಣ ಪ್ರಥಮ ಸಂಪೂರ್ಣವಾಯಿತು. ಪಾರ್ವತಿಯ ಯೌವನಕ್ಕೆ ಕಾಲಿ ಕಾಲಿರಿಸಲು ಆಕೆ ದೃಢವಾದ ನಿಶ್ಚಯವನ್ನು ತಿಳಿದ ಹಿಮವಂತನು ಆಕೆಗೆ ಶಿವನಿಗಾಗಿ ತಪಸ್ಸನ್ನು ಮಾಡಲೆಂದು ವನಕ್ಕೆ ಹೋಗೆಂದು ಅನುಮತಿ ನೀಡಿದನು. ಹಾಗೆಯೇ ಹಿಮಪರ್ವತದ ಗೌರಿ ಶಿಖರದಲ್ಲಿ ಸಖಿಯರೊಡನೆ ತಪಸ್ಸನ್ನು ಮಾಡಿದಳು. ಇದು ಬುಕ್ಕ ಸ್ಕಂದ ಪುರಾಣ ರೀ. ಬಾಗಿಲ್ಲ ಕಂಡೈತ್ರಿ. ಪುಟ ಸಂಖ್ಯೆ ಇದು ಹದಿಮೂರು ಹದಿನಾಲ್ಕು ನೋಡ್ರಿ.
ಪದ್ಮನಾಭ ಶರ್ಮಾ ರೀ.
ಟಿ ಎಸ್ ಪದ್ಮನಾಭ ಶರ್ಮಾ ನೋಡ್ರಿ ಇವ್ರು ಬರ್ದವ್ರು. ಐತ್ರಿ. ಕರೆ ಅಂದ್ರೆ ಕರೆ ಅನ್ರಿ, ಕರೆ ಅಲ್ಲ ಅಂದ್ರೆ ಅವ್ರು ಯಾವ ಬುಕ್ಕಿನಾಗ ಕೇಳೋರು ಏನು ಹೇಳ್ಯಾರ ಅಂತ ಅವ್ರು ತಂದು ಹೇಳ್ತಾರೆ. ಹೆಂಗ್ರಿಪ್ಪ ಮತ್ತು ಸ್ಕಂದ ಪುರಾಣ ಹದಿನೆಂಟು ಪುರಾಣಕ್ಕೆ ಐತಲ್ರಿ.